ನಿಮ್ ಫೋನಲ್ಲೂ ಇವ್ರ ಫೋಟೋ ಬರ್ತಾ ಇದೆಯಾ? 19 ವರ್ಷದ ಈ ಯುವಕನನ್ನ ಸ್ವತಃ ಮೋದಿಜಿಯವರು ಕೂಡ ಪೋಸ್ಟ್ ಮಾಡಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು, ಮಹಾರಾಷ್ಟ್ರದ ಸಿಎಂ ಕೂಡ ಪೋಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಉತ್ತರ ಪ್ರದೇಶದ ಸಿಎಂ ಆದಂತಹ ಯೋಗಿಜಿಯವರು ಕೂಡ ಇವರನ್ನ ಕರೆದು ಸನ್ಮಾನ ಮಾಡಿದ್ದಾರೆ. ಹಾಗಾದ್ರೆ ಇವರು ಯಾರು? ಇವರು ಮಾಡಿರುವ ಸಾಧನೆ ಆದ್ರೂ ಏನು? ತಿಳಿಯೋಣ ಬನ್ನಿ. ಇವರ ಹೆಸರು ವೇದಮೂರ್ತಿ ದೇವ್ರತ್ ಮಹೇಶ್ ರೇಖೆ. ಇವರು ಮಹಾರಾಷ್ಟ್ರದ ಒಂದು ಬ್ರಾಹ್ಮಣ ಕುಟುಂಬದವರು. ಇವರು ಶುಕ್ಲ ಯಜುರ್ವೇದದ 2000 ಮಂತ್ರಗಳನ್ನ ಪಠಣೆ ಮಾಡಿದ್ದಾರೆ. ಅದು ಕೇವಲ 50 ದಿನದಲ್ಲಿ. ಈಗ ನೀವು ಯೋಚನೆ ಮಾಡ್ತಿರ್ಬೋದು, ಇದರಲ್ಲಿ ಏನ್ ವಿಶೇಷ ಅಂತ. ಆದ್ರೆ ಇದರಲ್ಲಿ ಒಂದು ಟ್ವಿಸ್ಟ್ ಇದೆ. ಇವರು ಈ ಮಂತ್ರಗಳನ್ನ ದಂಡಕ್ರಮದ ಅನುಸಾರ ಪಾರಾಯಣ ಮಾಡಿದ್ದಾರೆ. ಏನಿದು ದಂಡಕ್ರಮ? ತಿಳಿಯೋಣ ಬನ್ನಿ. ಒಂದು ಮಂತ್ರವನ್ನು 92 ವಿಧದಲ್ಲಿ ಹೇಳಿದರೂ ಸಹ ಒಂದೇ ಅರ್ಥ ಬರುವಂತಿರಬೇಕು. ಉದಾಹರಣೆಗೆ, ನಾನು ವಸಂತ, ವಸಂತ ನಾನು. ಇಲ್ಲಿ ಎರಡು ರೀತಿಯಲ್ಲಿ ಹೇಳಿದಾಗಲೂ ಸಹ ಅರ್ಥ ವ್ಯತ್ಯಾಸ ಆಗಲಿಲ್ಲ. ಇದೇ ರೀತಿ 2000 ಮಂತ್ರಗಳನ್ನ ಒಂದೊಂದು ಮಂತ್ರವನ್ನ 92 ವಿಧದಲ್ಲಿ ಹೇಳಿದರೂ ಸಹ ಅರ್ಥ ವ್ಯತ್ಯಾಸವಾಗದೇ ಇರುವುದನ್ನು ದಂಡಕ್ರಮ ಅನುಸಾರ ಪಾರಾಯಣ ಅಂತ ಕರೀತಾರೆ. ಅದನ್ನ ಇವರು ಮಾಡಿದ್ದಾರೆ. ಯಾವುದೇ ಪಠ್ಯ ಪುಸ್ತಕಗಳನ್ನ ನೋಡದೇನೆ ಸ್ವತಃ ಹೇಳಿದ್ದಾರೆ. ಯಾವುದೇ ವಿಘ್ನಗಳಿಲ್ಲದೆ, ಯಾವುದೇ ತಪ್ಪಿಲ್ಲದೆ ಹೇಳಿದ್ದಾರೆ. ಅದು ಸಹ ಕೇವಲ 50 ದಿನದಲ್ಲಿ ಹೇಳಿದ್ದಾರೆ. ಇದೇ ರೀತಿಯ ಸಾಧನೆಯನ್ನ 200 ವರ್ಷಗಳ ಹಿಂದೆ ನಾಸಿಕ್ನ ನಾರಾಯಣ ಶಾಸ್ತ್ರಿಯವರು 100 ದಿನಗಳಲ್ಲಿ ಮಾಡಿದ್ರು. ವೇದಮೂರ್ತಿಯವರು ಕೇವಲ 50 ದಿನದಲ್ಲಿ ಮಾಡಿದ್ದಾರೆ. ಇವತ್ತಿನ ಎಐ ಯುಗದಲ್ಲಿ ಈ ಸಾಧನೆ ವಿಶೇಷ ಅಂತಾನೆ ಹೇಳಬೇಕು. ಇದನ್ನೇ ಹ್ಯೂಮನ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ. ಯಾವ ಎಐ ಮಾಡೋದಕ್ಕೆ ಸಾಧ್ಯ ಇಲ್ಲವೋ ಅದನ್ನ ಒಬ್ಬ ಮನುಷ್ಯ ತನ್ನ ಎಚ್ಐನಿಂದ, ಅಂದ್ರೆ ಹ್ಯೂಮನ್ ಇಂಟೆಲಿಜೆನ್ಸ್ ಇಂದ ಇಡೀ ಪ್ರಪಂಚಕ್ಕೆ ಮಾಡಿ ತೋರಿಸಿದ್ದಾನೆ. ವೇದಮೂರ್ತಿಯವರು ಇಡೀ ಪ್ರಪಂಚಕ್ಕೆ ನಮ್ಮ ಸನಾತನ ವೈದಿಕ ಧರ್ಮದಲ್ಲಿ ಯಾವುದೂ ಅಸಾಧ್ಯ ಇಲ್ಲ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ.